ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿರ್ತಕ್ಕಂತಹ ಡಾಕ್ಟರ್ ಮಹೇಶ್ ಕೋಣಿ ಅವರ ಹತ್ತಿರ ಇರುವಂಥದ್ದು. ಅಂದರೆ ಬಾಗಲಕೋಟೆಗೆ ಒಂದು M R I scan ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಇಲ್ಲಿ ಸುಮಾರು ವರ್ಷಗಳಿಂದ ಇಂಥದ್ದೊಂದು ಬೇಡಿಕೆ ಈ ಸ್ಥಳೀಯ ಜನರಲ್ಲಿತ್ತು. ಆದರೆ ಆ ಒಂದು ಸದಾವಕಾಶ ಒದಗಿ ಬಂದಿದ್ದಿಲ್ಲ. ಆದರೆ ಸದ್ಯಕ್ಕೆ ಈಗ ಮಹೇಶ್ ಕೋಣಿಯವರು ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿ ನಮ್ಮ ಜಿಲ್ಲೆಗೆ ಆಗಮಿಸಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಆ ಒಂದು ಕಾರ್ಯಾರಂಭವನ್ನು ಮಾಡಬೇಕು ಅಂತ ಹೇಳಿ ಮಹೇಶ್ ಕೋಣಿ ಅವರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ನಮ್ಮ ಜೊತೆ ಇದ್ದಾರೆ. So M R I scan ಎಷ್ಟು ಅವಶ್ಯಕ, ಹಾಗೆ ಬಡ ರೋಗಿಗಳಿಗೆ ಎಷ್ಟೊಂದು ಅವಶ್ಯಕವಾಗಿರುವಂಥದ್ದು ಅಂತ ಹೇಳಿ ನಮ್ಮ ಮಹೇಶ್ ಕೋಣಿ ಅವರು ಮಾತನಾಡ್ತಾ ಇದ್ದಾರೆ. ಸರ್, ಈಗ ನಮಸ್ಕಾರ ಮತ್ತು ತಮಗೆ. ಸರ್, ಈಗ ಒಂದು M R I scan ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಅತ್ಯವಶ್ಯಕವಾಗಿರುವಂಥದ್ದು. ಸರ್, ಈಗ ನಮ್ಮ ಇಲ್ಲಿನ ಜನ ವಿಜಯಪುರಕ್ಕೆ ಹೋಗಿ ಪರದಾಡುವಂಥ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಸರ್. ಅಲ್ಲಿ ಸುಮಾರು ಗದ್ದಲಿರುವಂಥದ್ದು, ಸೊ ಅಲ್ಲಿ ಬಹಳ ಕಷ್ಟ ಆಗುತ್ತೆ. ಸೊ ಸದ್ಯದಲ್ಲೇ ಇಲ್ಲಿ ಒಂದು M R I scan ಬರುವಂತಹ ನಿರೀಕ್ಷೆ ಇದೆಯಾ ಸರ್, ಹೇಗೆ ಅಂತ?
ಸೊ ಖಂಡಿತವಾಗಿ ನಮಗೆಲ್ಲ ನಿರೀಕ್ಷೆ ಇದೆ. ಸೊ ತಮಗೆಲ್ಲ ಗೊತ್ತಿರುವಂತೆ ನಮ್ಮದು bagalkot ಜಿಲ್ಲಾ ಆಸ್ಪತ್ರೆ ಈಗ ತುಂಬ ನಮ್ಮದು ಪೇಷಂಟ್ ಲೋಡ್ ತುಂಬ ಇದೆ ನಮಗೆ. ನಾವು ದಿನ ಹೇಳಬೇಕಾದ್ರೆ ನಮ್ಮದೊಂದು ಒ ಪಿ ಡಿ ಎಂಟುನೂರಿಂದ ಒಂದು ಸಾವಿರ ಒ ಪಿ ಡಿ ಇದೆ. ಸೊ ಅದರಲ್ಲಿ ನಮ್ಮ ಎಲ್ಲ ಟರ್ಷಿಯರಿ ಕೇರ್ hospital ಆಗೋದ್ರಿಂದ ಸೊ ಸುತ್ತಮುತ್ತ ತಾಲೂಕು hospital ಇಂದ ಯಾವುದೋ ಸೀರಿಯಸ್ ಕೇಸ್ ನಮ್ಮಲ್ಲಿ ಕ ನಮ್ಮಲ್ಲಿ ಜಾಸ್ತಿ ಲೋಡ್ ಬರ್ತಾ ಇದೆ. ಸೊ ಖಂಡಿತವಾಗಿ ನಮ್ಮಲ್ಲಿ ಹೈ ಡಯಾಗ್ನೋಸಿಸ್ ಮಾಡೋ ಮಾಡುವಂಥ ಹೆಡ್ ಇಂಜುರಿ ಆಗಲಿ ಅಥವಾ ನಮ್ಮ ಸ್ಪೈನ್ ಇಂಜುರಿ ಆಯಿತು ಅಥವಾ ಏನಾದರೂ ನಮ್ಮ ಬ್ರೈನಲ್ಲಿ ಇರುವಂಥ ಯಾವ್ದಾದ್ರು ಪೆಥಾಲಜಿ ಕಂಡುಹಿಡಿಬೇಕಾದ್ರೆ M R I ತುಂಬ ಅವಶ್ಯಕತೆ ಇದೆ. ಸೊ ಇವಾಗ ನಮಗೆ ಸಿ ಟಿ ಸ್ಕ್ಯಾನ್ ಮಷೀನು ನಮ್ಮಲ್ಲಿ ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಿಂದ ಆಲ್ರೆಡಿ ನಮ್ಮ ಫೆಸಿಲಿಟಿ ಇದೆ. ದಿನಾಲು ಒಂದು ಹದಿನೈದರಿಂದ ಇಪ್ಪತ್ತು ಸಿ ಟಿ ಸ್ಕ್ಯಾನ್ ಆಗ್ತಾಯಿವೆ. ಬಟ್ ಖಂಡಿತವಾಗಿಯೂ ಸಿ ಎಮ್ ಆರ್ ಐ ಅವಶ್ಯಕತೆ ತುಂಬ ಇದೆ ನಮಗೆ. ಯಾಕೆಂದರೆ ನಮ್ಮ ಜನಗಳೆಲ್ಲ ಎಮ್ ಎಮ್ ಆರ್ ಐ ಆಗಬೇಕಾದ್ರೆ ಅದು ಪಕ್ಕದಲ್ಲಿ ನಮ್ಮ ಗೌರ್ಮೆಂಟ್ ಫೆಸಿಲಿಟಿ ಅಂದರೆ ಜಿಲ್ಲಾ ಆಸ್ಪತ್ರೆ ಬಿಜಾಪುರ ಹೋಗ್ತಾ ಇದ್ದಾರೆ. ಸೊ ನಮ್ಮಲ್ಲಿನೂ ನಾವು ಜಿಲ್ಲಾ ಆಸ್ಪತ್ರೆಗೆ ಬರಬೇಕಂತ ಹೇಳಿ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಮೇಟಿ ಸರು ಅವ್ರ ಗಮನಕ್ಕೂ ನಾನು ತೊಗೊಂಬಂದಿದ್ದೀನಿ. ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅವರು ಸರ್ಕಾರ ಗಮನಕ್ಕೆ ತಂದಿದ್ದಾರೆ. ಸೊ ಅತಿ ಶೀಘ್ರದಲ್ಲಿ ನಾವು ಜಿಲ್ಲಾ ಆಸ್ಪತ್ರೆಗೆ ಒಂದು ಎಮ್ ಆರ್ ಐ ಬರುವ ಬರುವಂಥ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಇನ್ನೊಂದು ಮೂರು ತಿಂಗಳಲ್ಲಿ ಸೆಪ್ಟೆಂಬರ್ ಒಳಗಡೆ ನಮ್ಮಲ್ಲಿ ಒಂದು ಪಕ್ಕದಲ್ಲಿ ಒಂದು fifty bed critical care block ಬರ್ತಾ ಇದೆ. ಸೊ ಎಲ್ಲ high end intensive care patients ಎಲ್ಲ ಟ್ರೀಟ್ ಮಾಡುವಂಥ ಫೆಸಿಲಿಟಿ ಬರ್ತಾ ಇದೆ. ಅಲ್ಲಿ ಎಮ್ ಆರ್ ಇರುವಂಥ ಫೆಸಿಲಿಟಿ ಸಂಬಂಧ ಒಂದು ಗ್ರೌಂಡ್ ಫ್ಲೋರಲ್ಲಿ ಒಂದು ಆಲ್ಮೋಸ್ಟ್ ಜಾಗನ ಲೊಕೇಟ್ ಮಾಡಿದ್ದೀವಿ ನಾವು. ಸೊ ಅಷ್ಟರ ಒಳಗೆ ಸಿ ಸಿ ಬಿ ಬ್ಲಾಕ್ ಜೊತೆಗೆ ನಮ್ಮದು ಎಮ್ ಆರ್ ಐ ಬರುವಂಥ ನಮಗೆ ಭರವಸೆ ಇದೆ. ಸೊ ಬರೋ ದಿನಮಾನಗಳಲ್ಲಿ ಒಂದು ಆರು ತಿಂಗಳ ಒಳಗಡೆ ನಮ್ದು ಏನು ಬಿಲ್ಡಿಂಗ್ ಸ್ಟಾರ್ಟ್ ಆಗುತ್ತಿಲ್ಲ, ಅಷ್ಟರೊಳಗೆ ಎಮ್ ಆರ್ ಐ ಬರುವಂಥ ನನಗೂ ಭರವಸೆ ಇದೆ ಸರ್ ನಮಗೆ.